ಮಕ್ಕಳೇ, ಇವತ್ತಿನ ಒಂದು ಅವಧಿಯಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಐದರ ಮುಂದುವರೆದ ಭಾಗವನ್ನ ನೋಡೋಣ. ಅಭ್ಯಾಸವನ್ನ ಪ್ರಾರಂಭಿಸುವ ಪೂರ್ವದಲ್ಲಿ ಕೆಲವೊಂದಿಷ್ಟು ನಿತ್ಯ ಸಮೀಕರಣಗಳನ್ನ ನಾವು ಚರ್ಚೆ ಮಾಡೋಣ. ಸಾಮಾನ್ಯವಾಗಿ ನಮ್ಮೆಲ್ಲರಿಗೂ ಒಂದು ಬೈಪಾಟ್ ಆಗಿರುವಂತಹ ಅಂಶ ಏನಪ್ಪಾ ಅಂತಂದ್ರೆ A plus B the whole square. So ಸೂತ್ರ ಹೇಳಿ ಅಂದ ತಕ್ಷಣ ನಾವು A plus B the whole square is equal to A square plus two A B plus B square ಅಂತ ಹೇಳ್ಬಿಡ್ತೀವಿ. ಆದ್ರೆ ಇದರ ಒಂದು ವಿರುದ್ಧ ರೂಪದಲ್ಲೂ ನಾವು ಅವರು ಕೇಳ್ಬೋದು. ಹೇಗೆ? A square plus two A B plus B square ಏನಾಗಬಹುದು ಅಂತ ಕೇಳಿದಾಗ ಅದರ ಉತ್ತರ A plus B the whole square ಅನ್ನೋದು ಕೂಡ ನಿಮಗೆ ಗೊತ್ತಿರಬೇಕು. ಯಾವತ್ತೂ ನೇರವಾಗಿಯೇ ಕೇಳಬೇಕು ಅಂತ ಏನೂ ಇಲ್ಲ. ಹಾಗೇನೆ A minus B the whole square ಅಂತ ಹೇಳಿದ ತಕ್ಷಣ ನೀವು ಹೇಳ್ಬಿಡ್ತೀರಾ ಏನು, A square minus two A B plus B square ಅಂತ. ಅದನ್ನೇ ನಾನು ಈ ರೀತಿಯಲ್ಲಿ ಕೇಳಿದ್ರೆ ಹಾಗಾದ್ರೆ A square minus two A B plus B square ಏನಾಗುತ್ತೆ? ಸೊ ಎಡಭಾಗ ಮತ್ತು ಬಲಭಾಗ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಗಳನ್ನ ನೀವು ಸರಿಯಾಗಿ ಗಮನಿಸ್ಬಿಟ್ರೆ ಅದರ ಉತ್ತರ ಬರೆಯೋದು ತುಂಬಾ ಸುಲಭ. ಸೊ ಇಲ್ಲಿ ಮೈನಸ್ ಆಗಿರೋದ್ರಿಂದ A minus B the whole square ಅನ್ನೋದನ್ನ ಕೂಡ ನಮಗೆ ಗೊತ್ತಿರಬೇಕು. ಹಾಗೇನೆ ಇನ್ನೊಂದು ನೀವು ಈ ಹಿಂದೆ ಬಿಡಿಸಿರುವ ಹಾಗೆ ಯಾವ ರೀತಿ ಲೆಕ್ಕಗಳನ್ನು ನಾವು ಮಾಡಿದ್ವಿ ಹೇಳಿ? A A plus B into A minus B is equal to, ಅಂದ್ರೆ ಮೊದಲ ಪದಗಳು ಸೇಮು, ಎರಡನೇ ಪದಗಳು ಸೇಮು, ಮಧ್ಯದಲ್ಲಿರುವಂತಹ ಚಿಹ್ನೆಗಳು ಬೇರೆ ಬೇರೆ. ಅದೇ ಇದೇ ಆಗಿದ್ರೆ ಏನಾಗ್ತಿತ್ತು ಹೇಳಿ? A plus B into A plus B, ಇದು A minus B into A minus B. ಆದ್ರೆ ಇಲ್ಲೇನಾಗಿದೆ? A plus B into A minus B. ಇದರ ಉತ್ತರ ನಿಮ್ಗಾಗ್ಲೇ ಗೊತ್ತಿದೆ, ಲೆಕ್ಕಗಳನ್ನ ಕೂಡ ನೀವು ಬಿಡಿಸಿದ್ದೀರಾ, A square minus B square. ಹಾಗಾದ್ರೆ ಇದನ್ನ ಇವಾಗ ಹೇಗೆ ಕೇಳ್ಬೋದು ಹೇಳಿ? A square minus B square is equal to ಏನು ಅಂತ. ಆಗ ನೀವು A square minus B square is equal to A plus B into A minus B ಅಂತ ಗೊತ್ತಿರಬೇಕು. ಇನ್ನೊಂದು ಒಂದು ಸೂತ್ರ, ಹೊಸ ಸೂತ್ರವನ್ನ ನಾವು ಇವಾಗ ಇಲ್ಲಿ ನೋಡೋಣ. ಅದೇನಪ್ಪಾ ಅಂತಂದ್ರೆ ತ್ರಿಪದೋಕ್ತಿಗಳ ವರ್ಗ. A plus B plus C the whole square, A plus B plus C the whole square is equal to A square plus B square plus C square plus two A B plus two B C plus two C A. ನೋಡಿ, ಇದರ A square B square C square, ನಂತರ ಎರಡು ಎ ಮತ್ತು ಬಿ, ನಂತರ ಎರಡು ಬಿ ಮತ್ತು ಸಿ, ನಂತರ ಎರಡು ಎ ಮತ್ತು ಸಿ ಈ ಥರ ನಾವು ತಗೊಳ್ಬೋದು. ಎರಡು ಎ ಸಿ, ಎರಡು ಎ ಬಿ, ಎರಡು ಬಿ ಸಿ ಅವುಗಳನ್ನು ನಾವಿಲ್ಲಿ ಬರೆದಿದ್ದೀವಿ. ಇದನ್ನೇ ವಿರುದ್ಧ ರೂಪದಲ್ಲಿ ಹೇಗೆ ಕೇಳ್ಬೋದು ಹೇಳಿ? A square plus B square plus C square plus two A B plus two B C plus two C A ಇದರ ಬೆಲೆ ಏನು ಅಂತ ಕೇಳ್ಬೋದು. ಆಗ ನೀವು ಎಡಭಾಗ ಮತ್ತು ಬಲಭಾಗಗಳನ್ನು ಸರಿಯಾಗಿ ನೀವು ತಿಳ್ಕೊಂಡಿದ್ರೆ ಸುಲಭವಾಗಿ A plus B plus C the whole square ಅಂತ ಬರಿಬೋದು. ಹಾಗಾದ್ರೆ ಇವುಗಳಿಗೆ ಸಂಬಂಧಿಸಿದಂತಹ ಲೆಕ್ಕಗಳನ್ನು ನಾವಿವಾಗ ನೋಡೋಣ. ಮೊದಲ ಎರಡು ಮೇನ್ ಲೆಕ್ಕಗಳನ್ನು ಹಿಂದಿನ ಒಂದು ಅವಧಿಯಲ್ಲಿ ನಾವು ಬಿಡಿಸಿದ್ದೀವಿ. ಇವತ್ತಿನ ಒಂದು ಅವಧಿಯಲ್ಲಿ ನಾವು ಮೂರನೆಯ ಮೇನು ಮತ್ತು ನಾಲ್ಕನೆಯ ಮೇನಿಗೆ ಸಂಬಂಧಪಟ್ಟಂತಹ ಲೆಕ್ಕಗಳನ್ನು ನೋಡೋಣ. ಸೂಕ್ತವಾದ ನಿತ್ಯ ಸಮೀಕರಣವನ್ನು ಉಪಯೋಗಿಸಿ ಕೆಳಗಿನವುಗಳನ್ನು ಅಪವರ್ತಿಸಿ. ಹಾಗಾದ್ರೆ ಮೊದಲು ನಾವೇನ್ ಮಾಡಬೇಕು? ಕೊಟ್ಟಿರುವಂತಹ ಒಂದು ಬಹುಪದೋಕ್ತಿಯನ್ನ ಗಮನಿಸಬೇಕು. ಹಾಗಾದ್ರೆ ಇದು ಯಾವ ರೂಪದಲ್ಲಿದೆ ಹೇಳಿ? ಒಂಬತ್ತು ವರ್ಗ ಸಂಖ್ಯೆ. ಫಸ್ಟ್ ನಾವು ವರ್ಗ ಸಂಖ್ಯೆ ವರ್ಗ ಇರೋದನ್ನ ಮಾತ್ರ ಗಮನಿಸೋಣ. ಸೊ ಇದು ಯಾವುದ್ರ ವರ್ಗ, ಇದು ಯಾವುದ್ರ ವರ್ಗ ಅನ್ನೋದನ್ನ ನೋಡೋಣ. ಹಾಗಾದ್ರೆ ಇಲ್ಲಿ ಒಂಬತ್ತು ಎಕ್ಸ್ ಸ್ಕ್ವೇರ್ ಅಂದ್ರೆ ಇದು ಒಂಬತ್ತು ಮೂರರ ಪೂರ್ಣ ವರ್ಗ. ಮೂರು ಎಕ್ಸ್ ಇದನ್ನ ನಾವು ಹೇಗೆ ಬರ್ಕೋಬಹುದು? ಮೂರು ಎಕ್ಸ್ ಹೋಲ್ ಸ್ಕ್ವೇರ್ ಅಂತ ಬರಿಬೇಕು. ನಂತರ ನಾನೇನ್ ಮಾಡ್ತೀನಿ, ಇಲ್ಲಿ ಪ್ಲಸ್ ಬರೆದು ಮಧ್ಯದಲ್ಲಿ ಜಾಗ ಹಾಗೆ ಬಿಡ್ತೀನಿ. ನಂತರ ಲಾಸ್ಟ್ ಇಲ್ಲಿ ಏನು ಇಲ್ಲ ಅಂದ್ರೆ ಇದು ಒಂದು ಪ್ಲಸ್ ಒಂದು ವೈ, ಬರೀ ವಾಯ್ ಅಂತ ನಾವು ಬರಿಬೋದು, ವೈ ಹೋಲ್ ಸ್ಕ್ವೇರ್. ಸೊ ಇದು ಒಂದು ಪೂರ್ಣ ವರ್ಗವಿದೆ, ಇದು ಒಂದು ಪೂರ್ಣ ವರ್ಗವಿದೆ. ಹಾಗಾದ್ರೆ ಇದು A plus B the whole square ರೂಪದಲ್ಲಿ ಬರಬೇಕು ಅಂತಂದ್ರೆ ಮಧ್ಯದಲ್ಲಿರುವಂತಹ ಪದ ಯಾವುದು? ಎರಡು ಎ ಬಿ. ಇವಾಗ ಇದನ್ನು ಒಡೆದು ನೋಡೋಣವಾ? ಎರಡು ಇಂಟು ಮೂರು ಎಕ್ಸ್ ಇಂಟು ವೈ ಅಂತ ಬರೆಯೋಣ. ನೋಡಿ, ಎರಡಂತೂ ನಾವು ಬರೀಲೇಬೇಕು. ಎನ ಬೆಲೆ ಮೂರು ಎಕ್ಸ್ ಆಗಿದೆ, ಅದನ್ನ ಇಲ್ಲಿ ಬರ್ದಿದ್ದೀನಿ. ಬಿ ನ ಬೆಲೆ ವೈ ಆಗಿದೆ. ನೋಡಿ, ಎರಡ ಮೂರ್ಲೆ ಆರು. ಹಾಗಾದ್ರೆ ಇಲ್ಲಿ ನಾವು ಉಪಯೋಗಿಸಬೇಕಾದಂತಹ ನಿತ್ಯ ಸಮೀಕರಣ ಯಾವುದು? A square plus two A B plus B square is equal to A plus B the whole square. Therefore ಇವಾಗ ನಾ ಏನ್ ಬರೀತೀನಿ ಇದನ್ನ? ಎ ಅಂತಂದ್ರೆ ಏನಿಲ್ಲಿ ಮೂರು X the whole square plus ಎರಡು ಇಂಟು ಮೂರು X into Y plus Y the whole square is equal to ಎನ ಬೆಲೆ ಮೂರು ಎಕ್ಸ್, ಬಿ ನ ಬೆಲೆ ವೈ. ನೋಡಿ, ಇಲ್ಲಿ ಎರಡಿರೋ ಜಾಗದಲ್ಲಿ ಎರಡಿದೆ, ಎ ಇರೋ ಜಾಗದಲ್ಲಿ ಮೂರು ಎಕ್ಸ್ ಇದೆ, ಬಿ ಇರೋ ಜಾಗದಲ್ಲಿ ವೈ ಇದೆ. ಎಲ್ಲವೂ ಪ್ಲಸ್ ಆಗಿರೋದ್ರಿಂದ ಉತ್ತರ ಮೂರು X plus Y the whole square. ಅಂದ್ರೆ ಒಂಬತ್ತು ಎಕ್ಸ್ ಸ್ಕ್ವೇರ್ ಪ್ಲಸ್ ಆರು ಎಕ್ಸ್ ವೈ ಪ್ಲಸ್ ವೈ ಸ್ಕ್ವೇರ್ನ ಅಪವರ್ತನಗಳು ಮೂರು ಎಕ್ಸ್ ಪ್ಲಸ್ ವೈ ಮತ್ತು ಮೂರು ಎಕ್ಸ್ ಪ್ಲಸ್ ವೈ. ಆದ್ರಿಂದ ಅದು ಮೂರು X plus Y the whole square.
ಎರಡನೆಯ ಲೆಕ್ಕ ಈ ರೀತಿಯಾಗಿದೆ. ನಾಲ್ಕು ವೈ ಸ್ಕ್ವೇರ್ ಮೈನಸ್ ನಾಲ್ಕು ವೈ ಪ್ಲಸ್ ಒಂದು. ಸೊ ನಾವಿಲ್ಲಿ ಮೊದಲು ಪೂರ್ಣ ವರ್ಗ ಸಂಖ್ಯೆಗಳನ್ನು ಗುರುತಿಸ್ಕೊಳ್ಳೋಣ. ಮಧ್ಯದಲ್ಲಿ ಮೈನಸ್ ಇರೋದ್ರಿಂದ ನಿಮ್ಗೆ ಗೊತ್ತಾಗ್ಬಿಡ್ಬೇಕು ಇದು A minus B the whole square ಅಂತ ಹೇಳಿ. ಹಾಗಾದ್ರೆ ಇದು ಎದರ ಪೂರ್ಣವರ್ಗ? ಎರಡು ವೈನ ಪೂರ್ಣವರ್ಗ ಮೈನಸ್ ಎರಡು ಇಂಟು ಎರಡು ವೈ ಅಂತ ಬರಿತೀನಿ. ಈ ಬಿ ನ ಬೆಲೆಯನ್ನ ನಾವಿಲ್ಲಿ ಬರಿಬೇಕಾಗಿದೆ. ಹಾಗಾದ್ರೆ ಇಲ್ಲಿ ಬಿ ನ ಬೆಲೆ ಏನಾಗಿದೆ? ಒಂದು ಸ್ಕ್ವೇರ್ ಆಗಿದೆ. ಹಾಗಾದ್ರೆ ನೋಡಿ, ಇಲ್ಲಿ ನಾವು ಇವಾಗ ಒಂದ್ ಹಾಕೋಣ. ಇಲ್ಲಿ ಒಂದ್ ಹಾಕಿದ್ರೆ ಇದನ್ನ ಗುಣಾಕಾರ ಮಾಡಿ ನೋಡೋಣ. ಎರಡು ಇಂಟು ಎರಡು ನಾಲ್ಕು, ವೈ ಇಂಟು ಒಂದು ಅಂದ್ರೆ ವೈ, ನಾಲ್ಕು ವೈ ಬಂತಲ್ವಾ ನಮ್ಗೆ. ಹಾಗಿದ್ರೆ ಇದು ಯಾವ ಒಂದು ಆ, ಸೂತ್ರ ಬರುತ್ತೆ ಇಲ್ಲಿ? A square minus two A B plus B square is equal to A minus B the whole square. ಇಲ್ಲಿ ಎ ನ ಬೆಲೆ ಎರಡು ವೈ ಮತ್ತು ಬಿ ನ ಬೆಲೆ ಒಂದು ಆಗಿದೆ. Therefore four y square minus four y plus one is equal to ಎ ನ ಬೆಲೆ ಏನು? ಎರಡು ವೈ, ಎರಡು ವೈ ಮೈನಸ್ ಒಂದು ಹೋಲ್ ಸ್ಕ್ವೇರ್. ಈ ರೀತಿ ನಾವು ಈ ಲೆಕ್ಕವನ್ನ ಬಿಡಿಸಬಹುದು. ಮುಂದಿನ ಲೆಕ್ಕ x square minus y square by hundred. ಹಾಗಾದ್ರೆ ಇಲ್ಲಿ ಬರುವಂತಹ ಸೂತ್ರ ಯಾವ್ದು ಹೇಳಿ? A square minus B square. So A square minus B square ಅಂತಂದ್ರೆ ಏನು? A plus B into A minus B. ಅಂದ್ರೆ ಅಪವರ್ತನಗಳು A plus B into A minus B. ಹಾಗಾದ್ರೆ ಇಲ್ಲಿ ಎಕ್ಸ್ ನ whole square minus y upon ನೂರು ಅಂದ್ರೆ ಅದು ಎದರ ಪೂರ್ಣವರ್ಗ? ಹತ್ತರ ಪೂರ್ಣವರ್ಗ is equal to A ನ ಬೆಲೆ ಎಕ್ಸ್, ಬಿ ನ ಬೆಲೆ ವೈ ಬೈ ಟೆನ್. ಹಾಗಿದ್ರೆ x plus y by ten into x minus y by ten ಈ ಕೊಟ್ಟಿರುವಂತಹ ಒಂದು ಬಹುಪದೋಕ್ತಿಯ ಅಪವರ್ತನಗಳಾಗಿವೆ. ನೀವು ಮಾಡಬೇಕಾಗಿದ್ದಿಷ್ಟೇ, ಸೂತ್ರಗಳನ್ನ ನಿತ್ಯ ಸಮೀಕರಣಗಳನ್ನ ನೀವು ಸಮನ ಸರಿಯಾಗಿ ಗಮನಿಸ್ಬಿಟ್ರೆ ಸಾಕು, ತಕ್ಷಣ ನೋಡಿದ ತಕ್ಷಣನೇ ನಿಮಗೆ ಇದೇ ಸೂತ್ರ ಬರುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇನ್ನು ನಾಲ್ಕನೆಯ ಮೇನ್ ಪ್ರಶ್ನೆ, ನಾಲ್ಕನೆಯ ಮೇನ್ ಪ್ರಶ್ನೆ ಈ ರೀತಿಯಾಗಿದೆ. ಸೂಕ್ತವಾದ ನಿತ್ಯ ಸಮೀಕರಣವನ್ನ ಉಪಯೋಗಿಸಿ ಕೆಳಗಿನವುಗಳನ್ನ ವಿಸ್ತರಿಸಿ. ಸೊ ಈ ಹಿಂದೆ ನಾನು ಹೇಳಿದ ಹಾಗೆ ಇದೊಂದು ತ್ರಿಪದೋಕ್ತಿಯ ವರ್ಗ. ತ್ರಿಪದೋಕ್ತಿಯ ವರ್ಗದ ಸೂತ್ರ ಈ ರೀತಿಯಾಗಿದೆ. A plus B plus C the whole square is equal to A square plus B square plus C square plus two A B plus two B C plus two C A. ಅದರಲ್ಲಿ ಎಕ್ಸ್ನ ಬೆಲೆ ಸಾರಿ ಎನ ಬೆಲೆ, ಬಿನ ಬೆಲೆ, ಸಿನ ಬೆಲೆಯನ್ನು ನಾವು ಬರೆಯೋಣ. ಸೊ ಎನ ಬೆಲೆ ಏನಾಗಿದೆ ಹೇಳಿ ಇಲ್ಲಿ? ಎನ ಬೆಲೆ ಎಕ್ಸ್ ಆಗಿದೆ, ಬಿನ ಬೆಲೆ ಎರಡು ವೈ ಆಗಿದೆ, ಸಿನ ಬೆಲೆ ನಾಲ್ಕು ಝೆಡ್ ಆಗಿದೆ. ಎನ ಬೆಲೆ ಎಕ್ಸು, ಬಿನ ಬೆಲೆ ಎರಡು ವೈ, ಸಿನ ಬೆಲೆ ನಾಲ್ಕು ಝೆಡ್. ದೇರ್ಫೋರ್ ಎಕ್ಸ್ ಪ್ಲಸ್ ಎರಡು ವೈ ಪ್ಲಸ್ ನಾಲ್ಕು Z whole square is equal to X the whole square plus ಎರಡು ವೈ, ಬಿ ಅಂದರೆ ಎರಡು Y whole square plus C ಅಂತಂದರೆ ನಾಲ್ಕು ಝೆಡ್, ನಾಲ್ಕು Z the whole square plus, ಇದನ್ನ ಸುಲಭವಾಗಿ ನೀವು ಈ ಥರ ಮಾಡ್ಬೇಕು ಮಾಡ್ಬೋದು ನೋಡಿ. ನಾ ಈ ಹಿಂದೆ ತೋರಿಸಿದೆ ನಿಮ್ಗೆ, ಎರಡು A B, A B, B C, A C, ಇದು ಕಾಮನ್ ಫ್ಯಾಕ್ಟರ್ ಎರಡು, ಎರಡು ಇಂಟು ಎ ಬಿ, ಎರಡು ಇಂಟು ಬಿ ಸಿ, ಎರಡು ಇಂಟು ಎ ಸಿ. ಸೊ ಎರಡು ಬ್ರ್ಯಾಕೆಟ್ ಎ ಅಂತಂದ್ರೆ ಇಲ್ಲಿದೆ ನೋಡಿ, ಇಲ್ಲಿನೂ ಬರ್ಕೊಂಡಿದ್ದೀರಾ. ಎ ಅಂತಂದ್ರೆ ಎಕ್ಸು, ಬಿ ಅಂತಂದ್ರೆ ಎರಡು ವೈ ಪ್ಲಸ್ ಎರಡಕ್ಕೆರಡು, ಬಿ ಅಂತಂದ್ರೆ ಎರಡು ವೈ, ಸಿ ಅಂತಂದ್ರೆ ನಾಲ್ಕು ಝೆಡ್ ಪ್ಲಸ್ ಎರಡು ಇಂಟು ನಾಲ್ಕು ಝೆಡ್ ಪ್ಲಸ್ ಎ ಅಂತಂದ್ರೆ X. This is equal to ಎಕ್ಸ್ನ ವರ್ಗ ಎಕ್ಸ್ ಸ್ಕ್ವೇರ್ ಪ್ಲಸ್ ಎರಡರ ವರ್ಗ ನಾಲ್ಕು, ವೈನ ವರ್ಗ ವೈ ಸ್ಕ್ವೇರ್ ಪ್ಲಸ್ ನಾಲ್ಕರ ವರ್ಗ ಹದಿನಾರು, ಝೆಡ್ನ ವರ್ಗ ಝೆಡ್ ಸ್ಕ್ವೇರ್ ಅಥವಾ ನಾಲ್ಕು ಝೆಡ್ನ ವರ್ಗ ಹದಿನಾರು ಝೆಡ್ ಸ್ಕ್ವೇರ್ ಪ್ಲಸ್ ಎರಡು ಇಂಟು ಎರಡು, ನೋಡಿ ಇಲ್ಲಿ ಎರಡು ಎರಡಲೆ ನಾಲ್ಕು, X into Y X Y plus ಎರಡ ಎರಡಲೆ ನಾಲ್ಕು, ನಾಲ್ಕ ನಾಲ್ಕಲೆ ಹದಿನಾರು, ನೋಡಿ ಎರಡ ಎರಡಲೆ ನಾಲ್ಕು, ನಾಲ್ಕ ನಾಲ್ಕಲೆ ಹದಿನಾರು, ವೈ ಝೆಡ್ ಹದಿನಾರು ವೈ ಝೆಡ್ ಪ್ಲಸ್ ಎರಡ ನಾಲ್ಕಲೆ ಎಂಟು, ಎಂಟು ಝೆಡ್ ಎಕ್ಸ್. ಅಂದರೆ X plus two Y plus ನಾಲ್ಕು ಝೆಡ್ ಅನ್ನು ನಾವು ವರ್ಗೀಕರಿಸಿದಾಗ ಬರುವಂತಹ ಉತ್ತರ ಇದಾಗಿದೆ ಅಂತ ಹೇಳ್ಬೋದು. ಮುಂದಿನ ಲೆಕ್ಕ two X minus Y plus ಝೆಡ್ನ ವರ್ಗವನ್ನು ಕಂಡುಹಿಡಿಯಿರಿ. ಸುಲಭವಾಗಿ ನೋಡಿದ ತಕ್ಷಣ ನಿಮಗಿದು ಒಂದು ಪೂರ್ಣವರ್ಗ, ತ್ರಿಪದೋಕ್ತಿಯ ಪೂರ್ಣವರ್ಗ ಅಂತ ಗೊತ್ತಾಗುತ್ತೆ. A plus B plus C the whole square is equal to A square plus B square plus C square plus two A B plus two B C plus two C A. ಇದು ನಿಮಗಿರುವಂತಹ ಸೂತ್ರ. ಹಾಗಾದ್ರೆ ಇಲ್ಲಿ ನಾವು ಎನ ಬೆಲೆ, ಬಿನ ಬೆಲೆ ಮತ್ತು ಸಿನ ಬೆಲೆಯನ್ನ ಬರೆದುಕೊಳ್ಳೋಣ. ಹಾಗಾದ್ರೆ ಇಲ್ಲಿ ಎನ ಬೆಲೆ ಏನಾಗಿದೆ ಹೇಳಿ? ಎರಡು ಎಕ್ಸ್ ಆಗಿದೆ. ಎನ ಬೆಲೆ ಎರಡು ಎಕ್ಸ್. ಬಿನ ಬೆಲೆ ಏನಾಗಿದೆ ನೋಡಿ ಇಲ್ಲಿ, ಬಿನ ಬೆಲೆ ಮೈನಸ್ ವೈ, ಬಿನ ಬೆಲೆ ಮೈನಸ್ ವೈ, ಸಿನ ಬೆಲೆ ಏನಾಗಿದೆ? ಪ್ಲಸ್ ಝೆಡ್ ಆಗಿದೆ. ಈ ಬೆಲೆಗಳನ್ನು ನಾವು ದತ್ತ ಸಮೀಕರಣದಲ್ಲಿ ಆದೇಶ ಮಾಡೋಣ. There four ಎರಡು x minus y plus z whole square is equal to ಎರಡು ಎಕ್ಸ್, ಎನ ಬೆಲೆ ಎರಡು x the whole square plus of ಬಿನ ಬೆಲೆ minus y, minus y the whole square plus ಸಿನ ಬೆಲೆ z, z the whole square plus ಎರಡಕ್ಕೆ ಎರಡು ಇಂಟು ಬ್ರ್ಯಾಕೆಟ್ ಎ ಅಂತಂದ್ರೆ ಎರಡು ಎಕ್ಸ್, ಬಿ ಅಂತಂದ್ರೆ ಮೈನಸ್ ವೈ ಪ್ಲಸ್ ಎರಡು, ಬಿ ಅಂತಂದ್ರೆ ಮೈನಸ್ ವೈ, ಸಿ ಅಂತಂದ್ರೆ ಝೆಡ್ ಪ್ಲಸ್ ಎರಡು, ಸಿ ಅಂದ್ರೆ ಝೆಡ್, ಎ ಅಂತಂದ್ರೆ ಎರಡು ಎಕ್ಸ್. ತುಂಬಾ ಸಿಂಪಲ್ ಆಗಿದೆ. ನೀವು ನೀಟಾಗಿ ಅವುಗಳ ಎ, ಬಿ ಮತ್ತು ಸಿಗಳ ಬೆಲೆಗಳನ್ನು ನೀವು ಆದೇಶ ಮಾಡ್ತಾ ಗುಣಾಕಾರ ಮಾಡಬೇಕಾದಲ್ಲಿ ಗುಣಾಕಾರ, ವರ್ಗ ಮಾಡಬೇಕಾದಲ್ಲಿ ವರ್ಗಗಳನ್ನ ಮಾಡ್ತಾ ಹೋಗ್ಬಿಟ್ರೆ ಮುಗಿದೋಯ್ತು. ಇದೊಂಥರ ಫ್ರೇಮ್ ವರ್ಕ್ ಇದ್ದ ಹಾಗೆ. ಸೊ ಎರಡರ ವರ್ಗ ನಾಲ್ಕು, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ರ ವರ್ಗ plus, so plus y square plus z square plus into minus minus ಎರಡೇ ಎರಡಲೇ ನಾಲ್ಕು ಎಕ್ಸ್ ಇಂಟು ವೈ. ನೋಡಿ, ಇದನ್ನ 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 ಗುಣಿಸ್ಬೇಕು ನಾವಿಲ್ಲಿ, ಎಕ್ಸ್ ವೈ, ಹಾಗೆ ಇದನ್ನ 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 ಇಲ್ಲಿ ಗುಣಿಸ್ಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ವೈ ಝೆಡ್, ಇಲ್ಲಿ ಇದು ಇದು ಮತ್ತೆ ಇದು ಎರಡೇ ಎರಡಲೇ ನಾಲ್ಕು ಪ್ಲಸ್ ನಾಲ್ಕು ಝೆಡ್ ಎಕ್ಸ್ ಅಥವಾ ಎಕ್ಸ್ ಝೆಡ್ ಅಂತ ಬರೀಬಹುದು. So two x minus y plus ಝೆಡ್ನ ವರ್ಗ ನಾಲ್ಕು x square plus y square plus z square minus ನಾಲ್ಕು ಎಕ್ಸ್ ವೈ ಮೈನಸ್ ಎರಡು ವೈ ಝೆಡ್ ಪ್ಲಸ್ ನಾಲ್ಕು ಎಕ್ಸ್ ಝೆಡ್. ಮುಂದಿನ ಒಂದು ಲೆಕ್ಕವನ್ನು ನಾವು ನೋಡೋಣ. ಮೂರನೆಯ ಲೆಕ್ಕ ಈ ರೀತಿಯಾಗಿದೆ. ಇಲ್ಲಿಯೂ ಕೂಡ ನೇರವಾಗಿ ನಾವು A plus B plus C the whole square ಈ ಸೂತ್ರವನ್ನ ಬಳಕೆ ಮಾಡ್ತೀವಿ. ಇಲ್ಲಿ ಎ ನ ಬೆಲೆ ಮೈನಸ್ ಎರಡು ಎಕ್ಸ್, ಬಿ ನ ಬೆಲೆ ಮೂರು ವೈ, ಸಿ ನ ಬೆಲೆ ಎರಡು Z. A is equal to minus two x, B is equal to three y, C is equal to ಎರಡು Z. Therefore minus two x plus three y plus two z whole square is equal to A ಇದ್ದಲ್ಲಿ ನಾವೇನು ಮಾಡೋಣ ಇವಾಗ? ಟೂ ಎಕ್ಸ್ ಅನ್ನ ಆದೇಶ ಮಾಡೋಣ. ಎರಡು ಎಕ್ಸ್ ಮೈನಸ್ ಎರಡು ಎಕ್ಸ್ ಹೋಲ್ ಸ್ಕ್ವೇರ್ ಪ್ಲಸ್ ಮೂರು ವೈ ಹೋಲ್ ಸ್ಕ್ವೇರ್ ಪ್ಲಸ್ ಎರಡು z whole square plus two a b. ಎರಡು ಇಂಟು ಎ ಅಂದರೆ ಮೈನಸ್ ಎರಡು ಎಕ್ಸ್, ಬಿ ಅಂತಂದ್ರೆ ಮೂರು ವೈ, ಇಲ್ಲೇ ಬರ್ತಿದ್ದೀವಿ, plus two B C ಎರಡು ಇಂಟು ಬಿ ಸಿ ಮೂರು ವೈ ಇಂಟು ಎರಡು Z plus two C A two C A C ಅಥವಾ C A minus two X into two Z. This is equal to ಮೈನಸ್ನ ವರ್ಗ ಪ್ಲಸ್ ಎರಡರ ವರ್ಗ ನಾಲ್ಕು, ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರರ ವರ್ಗ ಒಂಬತ್ತು, ಒಂಬತ್ತು ವೈ ಸ್ಕ್ವೇರ್ ಪ್ಲಸ್ ಎರಡರ ವರ್ಗ ನಾಲ್ಕು, ನಾಲ್ಕು ಝೆಡ್ ಸ್ಕ್ವೇರ್. ಇಲ್ಲಿ ನೋಡಿ, ಇವನ್ನ ನಾವು ಈ ಮೂರು ಪದಗಳನ್ನು ಗುಣಿಸ್ಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡೆರಡ್ಲೆ ನಾಲ್ಕು, ನಾಲ್ಕು ಮೂರ್ಲೆ ಹನ್ನೆರಡು, ಹನ್ನೆರಡು ಎಕ್ಸ್ ವೈ. ನಂತರ ಪ್ಲಸ್ ಎರಡು ಮೂರ್ಲೆ ಆರು, ಆರ ಎರಡ್ಲೆ ಹನ್ನೆರಡು, ಹನ್ನೆರಡು ವೈ ಇಂಟು ಝೆಡ್ ಅಂತಂದ್ರೆ ವೈ ಝೆಡ್. ಹಾಗೆಯೇ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಎರಡ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ಮೈನಸ್ ಎಂಟು ಎಕ್ಸ್ ಝೆಡ್. ಇದು ಈ ಒಂದು ಕೊಟ್ಟಿರುವ ಬಹುಪದೋಕ್ತಿಯ ವರ್ಗದ ಉತ್ತರ. ಮುಂದಿನ ಲೆಕ್ಕ three A minus seven B minus C the whole square. So a square A plus B plus C the whole square is equal to A square plus B square plus C square plus two A B plus two B C plus two C A. ಇಲ್ಲಿ ಎ ನ ಬೆಲೆ ಮೂರು ಎ, ಬಿ ನ ಬೆಲೆ ನೋಡಿ, ಎ ನ ಬೆಲೆ ಮೂರು ಎ, ಬಿ ನ ಬೆಲೆ ಮೈನಸ್ ಏಳು, ಸಿ ನ ಬೆಲೆ ಸಿ. ಸೊ ಎ ನ ಬೆಲೆ ಮೂರು ಎ, ಬಿ ನ ಬೆಲೆ ಮೈನಸ್ ಏಳು ಬಿ, ಸಿ ನ ಬೆಲೆ ಮೈನಸ್ ಸಿ. ಈ ಬೆಲೆಗಳನ್ನ ಈ ಒಂದು ಸೂತ್ರದಲ್ಲಿ ನಾವು ಆದೇಶ ಮಾಡೋಣ. ದೇರ್ಫೋರ್ ಮೂರು ಎ ಮೈನಸ್ ಏಳು ಬಿ ಮೈನಸ್ ಸಿ ನ ವರ್ಗ is equal to ಮೂರು ಎ ಹೋಲ್ ಸ್ಕ್ವೇರ್ ಪ್ಲಸ್ ಬಿ ನ ಜಾಗದಲ್ಲಿ ಮೈನಸ್ ಏಳು B whole square plus C ನ ಜಾಗದಲ್ಲಿ minus C whole square plus ಎರಡು ಎ ಬಿ, ಎ ಬಿ ಮೂರು ಎ ಇಂಟು ಮೈನಸ್ ಏಳು ಬಿ ಪ್ಲಸ್ ಎರಡು ಬಿ ಸಿ, ಬಿ ಸಿ ಅಂತಂದ್ರೆ ಮೈನಸ್ ಏಳು B into minus C plus ಎರಡು C A minus C into ಮೂರು ಎ. ನೀವು ಸಿ ಎ ಅಂತಾದ್ರೂ ಬರಿಬೋದು, ಎ ಸಿ ಅಂತಾದ್ರೂ ಬರಿಬೋದು. ಇದು ಇಲ್ಲಿ ಕಂಟಿನ್ಯೂ ಆಗಿದೆ. Is equal to ಮೂರರ ವರ್ಗ ಒಂಬತ್ತು, ಒಂಬತ್ತು ಎ ಸ್ಕ್ವೇರ್ ಮೈನಸ್ ಏಳರ ವರ್ಗ ಪ್ಲಸ್ ನಲವತ್ತೊಂಬತ್ತು ಬಿ ಸ್ಕ್ವೇರ್ ಮೈನಸ್ ಸಿ ನ ವರ್ಗ ಪ್ಲಸ್ ಸಿ ಸ್ಕ್ವೇರ್. ನೋಡಿ ಇಲ್ಲಿ ಗುಣಾಕಾರ ಮಾಡಿದಾಗ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡು ಮೂರ್ಲೆ ಆರು, ಆರ ಏಳೆ ನಲವತ್ತೆರಡು, six seven ಝ forty two A B ಹಾಗೇನೆ ಇಲ್ಲಿ ಇವುಗಳನ್ನು ಗುಣಾಕಾರ ಮಾಡ್ತೀವಿ. Plus into minus minus, minus into minus plus, ಎರಡ ಏಳಲೆ ಹದಿನಾಲ್ಕು, ಹದಿನಾಲ್ಕು ಒಂದ್ಲೆ ಹದಿನಾಲ್ಕು, ಬಿ ಇಂಟು ಸಿ ಅಂದರೆ ಬಿ ಸಿ. ನಂತರ ಪ್ಲಸ್ ಇದನ್ನ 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 ಗುಣಾಕಾರ ಮಾಡಬೇಕು. ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡ ಮೂರ್ಲೆ ಆರು ಸಿ ಎ. ಮುಂದಿನ ಲೆಕ್ಕ minus two x plus five y minus three ಝೆಡ್ನ ವರ್ಗ. ಸೂತ್ರ a plus b plus c the whole square is equal to a square plus b square plus c square plus two a b plus two b c plus two c a. ಇಲ್ಲಿ ಎ, ಬಿ ಮತ್ತು ಸಿ ನ ಬೆಲೆಗಳನ್ನು ಬರೆದುಕೊಳ್ಳೋಣ. ಎ ನ ಬೆಲೆ ಮೈನಸ್ ಎರಡು ಎಕ್ಸ್, ಬಿ ನ ಬೆಲೆ ಐದು ವೈ, ಸಿ ನ ಬೆಲೆ ಮೈನಸ್ ಮೂರು ಝೆಡ್. ಎ ನ ಬೆಲೆ ಮೈನಸ್ ಎರಡು ಎಕ್ಸ್, ಬಿ ನ ಬೆಲೆ ಐದು ವೈ, ಸಿ ನ ಬೆಲೆ ಮೈನಸ್ ಮೂರು ಝೆಡ್. ಇವುಗಳನ್ನು ಆದೇಶ ಮಾಡೋಣ. Therefore minus two x plus five y minus three z whole square is equal to minus two x whole square plus five y whole square plus of minus three z whole square plus two a b. Two a ಅಂತಂದರೆ ಮೈನಸ್ ಟೂ ಎಕ್ಸ್, ಬಿ ಅಂತಂದರೆ ಐದು ವೈ. ನೋಡಿ, ಈ ಹಿಂದೆನೂ ನಾನು ತೋರಿಸಿದೆ, ಈ ತ ಇವೆರಡು ಇವೆರಡು ಈ ಎರಡು ಪದಗಳನ್ನು ನೀವು ಗುಣಿಸ್ಬೇಕಾಗತ್ತೆ. Plus two b c, two bracket b ಅಂತಂದರೆ ಐದು ವೈ, ಸಿ ಅಂತಂದರೆ ಮೈನಸ್ ಮೂರು ಝೆಡ್, ಪ್ಲಸ್ ಟೂ ಸಿ ಅಂದರೆ ಮೈನಸ್ ಮೂರು ಝೆಡ್ ಇಂಟು ಮೈನಸ್ ಎರಡು x. Or this is equal to ಮೈನಸ್ನ ವರ್ಗ ಪ್ಲಸ್ ಎರಡರ ವರ್ಗ ನಾಲ್ಕು, ನಾಲ್ಕು ಎಕ್ಸ್ ಸ್ಕ್ವೇರ್ ಪ್ಲಸ್ ಐದರ ವರ್ಗ ಇಪ್ಪತ್ತೈದು ವೈ ಸ್ಕ್ವೇರ್ ಮೈನಸ್ ಮೂರರ ವರ್ಗ ಅಂದರೆ ಪ್ಲಸ್ ಒಂಬತ್ತು ಝೆಡ್ ಸ್ಕ್ವೇರ್. ಇವು ಮೂರನ್ನ ಗುಣಿಸಿ ಪ್ಲಸ್ ಇಂಟು ಮೈನಸ್ ಮೈನಸ್ ಎರಡೇ ಎರಡಲೆ ನಾಲ್ಕು, ನಾಲ್ಕು ಐದ್ಲೆ ಇಪ್ಪತ್ತು ಎಕ್ಸ್ ವೈ. ಹಾಗೆ ಇವುಗಳನ್ನು ನಾವು ಗುಣಿಸಿದಾಗ ಐದ ಎರಡಲೆ ಹತ್ತು, ಹತ್ತು ಇಂಟು ಮೈನಸ್ ಮೂರು ಅಂದರೆ ಮೈನಸ್ ಮೂವತ್ತು ವೈ ಝೆಡ್. ಮತ್ತು ಇವುಗಳನ್ನು ಗುಣಿಸಿದ್ರೆ ಎರಡು ಇಂಟು ಮೈನಸ್ ಮೂರು ಮೈನಸ್ ಆರು, ಮೈನಸ್ ಆರು ಇಂಟು ಮೈನಸ್ ಎರಡು ಅಂದರೆ ಪ್ಲಸ್ ಹನ್ನೆರಡು ಝೆಡ್ ಎಕ್ಸ್ ಅಥವಾ ಎಕ್ಸ್ ಝೆಡ್.
ಆರನೆಯ ಲೆಕ್ಕ ಈ ರೀತಿಯಾಗಿದೆ. ಒಂದು ಬೈ ನಾಲ್ಕು ಎ ಮೈನಸ್ ಒಂದು ಬೈ ಎರಡು ಬಿ ಪ್ಲಸ್ ಒಂದು ಹೋಲ್ ಸ್ಕ್ವೇರ್. ಸೂತ್ರವನ್ನು ಬರೆಯೋಣ. A plus B plus C the whole square is equal to A square plus B square plus C square plus two A B plus two B C plus two C A. ಇವಾಗ ಬೆಲೆಗಳನ್ನು ಬರೆದುಕೊಳ್ಳೋಣ. ಎನ ಬೆಲೆ ಒಂದು ಬೈ ನಾಲ್ಕು ಎ, ಬಿನ ಬೆಲೆ ಮೈನಸ್ ಒಂದು ಬೈ ಎರಡು ಬಿ, ಸಿನ ಬೆಲೆ ಒಂದು. ಒಂದು ಬೈ ನಾಲ್ಕು A, B is equal to minus ಒಂದು ಬೈ ಎರಡು B, C is equal to ಒಂದು. ದೇರ್ಫೋರ್ ಒಂದು ಬೈ ನಾಲ್ಕು ಎ ಮೈನಸ್ ಒಂದು ಬೈ ಎರಡು ಬಿ ಪ್ಲಸ್ ಒಂದು whole square is equal to one by four A whole square plus of minus ಒಂದು ಬೈ ಎರಡು ಬಿ ಹೋಲ್ ಸ್ಕ್ವೇರ್ ಪ್ಲಸ್ ಒಂದರ ವರ್ಗ ಪ್ಲಸ್ ಎರಡು ಎ ಬಿ, ಎರಡು ಇಂಟು ಒಂದು ಬೈ ನಾಲ್ಕು ಎ ಇಂಟು ಮೈನಸ್ ಒಂದು ಬೈ ಎರಡು B plus two B C, two into minus ಒಂದು ಬೈ ಎರಡು ಬಿ ಇಂಟು ಒಂದು ಪ್ಲಸ್ ಎರಡು ಇಂಟು ಒಂದು ಇಂಟು ಎ ಅಂತಂದ್ರೆ ಒಂದು ಬೈ ನಾಲ್ಕು A. Okay, so this is equal to ಒಂದರ ವರ್ಗ ಒಂದು, ನಾಲ್ಕರ ವರ್ಗ ಹದಿನಾರು, ಒಂದು ಬೈ ಹದಿನಾರು ಎ ಸ್ಕ್ವೇರ್, ಮೈನಸ್ನ ವರ್ಗ ಪ್ಲಸ್ ಒಂದರ ವರ್ಗ ಒಂದು ಅಪಾನ್ ಎರಡರ ವರ್ಗ ನಾಲ್ಕು ಬಿ ಸ್ಕ್ವೇರ್ ಪ್ಲಸ್ ಒಂದರ ವರ್ಗ ಒಂದು. ಚಿಹ್ನೆಗಳನ್ನ ಇವಾಗ ಗುಣಿಸೋಣ. ಪ್ಲಸ್ ಇಂಟು ಮೈನಸ್ ಮೈನಸ್, ಇಲ್ಲಿ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. ಇನ್ನು ಉಳಿದಿರೋದೇನು? ಒಂದು ಬೈ ನಾಲ್ಕು ಎ ಬಿ. ನಂತರ ಇಲ್ಲಿ ಈ ಎರಡು ಈ ಎರಡು ಕ್ಯಾನ್ಸಲ್ ಆಯಿತು. Plus into minus minus B into ಒಂದು ಅಂದರೆ ಬಿ. ಹಾಗೆಯೇ ಇಲ್ಲಿ ಎರಡು ಒಂದ್ಲೆ ಎರಡು ಎರಡ್ಲೆ, ಉತ್ತರ ಏನು? ಪ್ಲಸ್ ಒಂದು ಬೈ ಎರಡು ಎ ಸಿ ಪ್ಲಸ್ ಒಂದು ಬೈ ಎರಡು ಎ ಸಿ. ಉಳಿದ ಭಾಗವನ್ನು ಮುಂದಿನ ಒಂದು ಅವಧಿಯಲ್ಲಿ ಮಾಡೋಣ.